ಎಲ್ಲರಿಗೂ ನಮಸ್ಕಾರ. Welcome back to Manassu Aqua and Agri Farming. ವ್ಯವಸಾಯ ಮಾಡ್ತಕ್ಕಂಥ ಪ್ರತಿಯೊಬ್ಬ ರೈತರಿಗೂ ತಮ್ಮ ಕೃಷಿ ಬೆಳೆಗಳ ಮಧ್ಯೆ ಈ ಕಳೆ ಅನ್ನೋದೇನಿದೆಯೋ ಆ ಕಳೆಯ ನಿರ್ವಹಣೆ ಒಂದು ದೊಡ್ಡ ಚಾಲೆಂಜಿಂಗ್ ಆಗಿದೆ. ಇವತ್ತಿನ ದಿನಗಳಲ್ಲಿ ರಾಸಾಯನಿಕಗಳನ್ನು ಬಳಸಿ ಕಳೆ ನಿರ್ವಹಣೆ ಮಾಡೋದ್ರಿಂದ ನಾವು ನಮ್ಮ ಭೂಮಿಗೆ ವಿಷವನ್ನೇ ಇಟ್ಟಂಗಾಗ್ತಿದೆ. ಏಕೆಂದರೆ ರಾಸಾಯನಿಕಗಳನ್ನು ಬಳಸೋದ್ರಿಂದ ಭೂಮಿಯಲ್ಲಿರ್ತಕ್ಕಂಥ ಸೂಕ್ಷ್ಮಾಣು ಜೀವಿಗಳು ಸಾವನ್ನಪ್ತಿದೆ. ಸೊ ಅದರಿಂದ ಮುಂದೆ ನಾವು ಯಾವುದೇ ಬೆಳೆಯನ್ನು ಬೆಳೆಯೋಕ್ಕೆ ಹೋದಾಗ ಸರಿಯಾಗಿ ಬೆಳೆ ಆಗ್ತಾ ಇಲ್ಲ. ಹಾಗಾಗಿ ನಾವು ರಾಸಾಯನಿಕಗಳ ಬದಲಾಗಿ ಯಾವ ರೀತಿ ನಾವು ಕಳೆಯನ್ನು ನಿರ್ವಹಣೆ ಮಾಡಬಹುದು ಅನ್ನೋದನ್ನ ಇವತ್ತಿನ ಈ ವಿಡಿಯೋದಲ್ಲಿ ತಿಳಿಯೋಣ. ನಾವು ರಾಸಾಯನಿಕ ಕಳೆನಾಶಕಗಳನ್ನು ಯಾಕೆ ಬಳಸಬಾರ್ದಪ್ಪ ಅಂತ ಅಂದರೆ, ಒಂದು ಕಾಸ್ಟು. ಸೊ ಮಾರ್ಕೆಟಲ್ಲಿ ಸಿಗತಕ್ಕಂಥ ರಾಸಾಯನಿಕ ಕಳೆನಾಶಕಗಳ ಬೆಲೆ ತುಂಬ ದುಬಾರಿಯಾಗಿರುತ್ತೆ. ಮತ್ತು ಇದನ್ನು ಬಳಸೋದ್ರಿಂದ ಭೂಮಿಗೂ ಸಮೇತ ಹಾರ್ಮ್ಫುಲ್ ಆಗಿರುತ್ತೆ. ಸೊ ಹಂಗಾಗಿ ರಾಸಾಯನಿಕ ಕಳೆನಾಶಕದ ಬದಲಾಗಿ ನಾವು ಸಾವಯವ ಕಳೆನಾಶಕವನ್ನು ಬಳಸಬಹುದಾಗಿದೆ. ಈ ಸಾವಯವ ಕಳೆನಾಶಕ ಬಳಸೋದ್ರಿಂದ ಭೂಮಿಗೆ ಯಾವುದೇ ರೀತಿ ತೊಂದರೆ ಇಲ್ಲ. ಮತ್ತು ಇನ್ನೊಂದು, ರೈತನ ಜೇಬಿಗೆ ತುಂಬ ದುಬಾರಿ ಆಗ್ತಿಲ್ಲ. ಸೊ ಇದು ನಾವು ನಮ್ಮ ಮನೆಯಲ್ಲೇ ಸಿಗ್ತಕ್ಕಂಥ ವಸ್ತುಗಳನ್ನು ಬಳಸಿ, ನಮ್ಮ ಪರಿಸರದಲ್ಲಿ ಸಿಗ್ತಕ್ಕಂಥದ್ದನ್ನ ಬಳಸಿ ಸಾವಯವ ಕಳೆನಾಶಕವನ್ನು ನಾವು ರೆಡಿ ಮಾಡ್ಬೋದಾಗಿದೆ. ಇದು ಹೇಗೆ ಮಾಡ್ಬೋದಪ್ಪ ಅಂತ ಈಗ ತಿಳಿಸ್ಕೊಡ್ತೀನಿ. ಇಲ್ಲಿ ಒಂದು ಅರ್ಧ kg ಎಕ್ಕದ ಎಲೆ ತಗೊಳ್ಳಿ. ಬಿಳಿ ಎಕ್ಕದ ಎಲೆ ಆದರೆ ತುಂಬ ಒಳ್ಳೆಯದು. ಈ ಎಲೆನ ನೀಟಾಗಿ ಬಿಡಿಸಿ ಕಟ್ ಮಾಡಿ ಈ ರೀತಿ ಜಜ್ಜಿ ಅದನ್ನು ಪೇಸ್ಟ್ ಮಾಡ್ಕೊಳ್ಳಿ. ಈ ಪೇಸ್ಟ್ ಮಾಡಿರ್ತಕ್ಕಂಥ ಎಕ್ಕದ ಎಲೆನ ಒಂದು ಸೈಡಲ್ಲಿ ಎತ್ತಿಟ್ಕೊಳ್ಳಿ. ಈ ಸಾವಯವ ಕಳೆನಾಶಕನ ಪ್ರಿಪೇರ್ ಮಾಡೋಕ್ಕೆ ಒಂದು ಡ್ರಮ್ ಬೇಕಾಗುತ್ತೆ. ಆ ಒಂದು ಡ್ರಮ್ ತಗೊಳ್ಳಿ. ಇಲ್ಲಿ ನಾನು 15 ಲೀಟ್ರು ಸಾವಯವ ಕಳೆನಾಶಕವನ್ನು ರೆಡಿ ಮಾಡ್ತಾಯಿದ್ದೀನಿ. ಸೊ 15 ಲೀಟ್ರು ಸಾವಯವ ಕಳೆನಾಶಕ ಪ್ರಿಪೇರ್ ಮಾಡಲಿಕ್ಕೆ 5 ಲೀಟ್ರು ದೇಸಿ ಗೋಮೂತ್ರ ಬೇಕಾಗುತ್ತೆ. ಈ 5 ಲೀಟ್ರು ದೇಸಿ ಗೋಮೂತ್ರದ ಜೊತೆಗೆ 10 ಲೀಟ್ರು ನೀರು ಹಾಕ್ತಾಯಿದ್ದೀನಿ. 5 ಲೀಟ್ರು ದೇಸಿ ಗೋಮೂತ್ರ, 10 ಲೀಟ್ರು ನೀರು. ಇಲ್ಲಿ ಈ 10 ಲೀಟ್ರ್ ನೀರು ಆದಷ್ಟು ಶುದ್ಧವಾಗಿರ್ತಕ್ಕಂಥ ನೀರನ್ನೇ ತಗೊಳ್ಳಿ. ಈಗ ನಾವು ಡ್ರಮ್ಗೆ 5 ಲೀಟ್ರ್ ಗೋಮೂತ್ರ ಹಾಕಿದ್ದೀವಿ, 10 ಲೀಟ್ರ್ ನೀರು ಹಾಕಿದ್ದೀವಿ. ಸೊ ನಂತರ ನಾವು 1 kg ಸುಣ್ಣನ ಇಲ್ಲಿ ಆ್ಯಕ್ಚುಲಿ ಸುಣ್ಣದ ಕಲ್ಲು ತುಂಬ ದಪ್ಪ ಇರೋದ್ರಿಂದ ನಾವೇನು ಮಾಡಬೇಕು ಅಂದರೆ ಅದನ್ನ ಚಚ್ಚಿ ಪುಡಿ ಮಾಡಿಕೊಂಡು ಆದಷ್ಟು ನೈಸ್ ಪೌಡ್ರು ಥರ ಮಾಡಿಕೊಂಡು ಆ ನೈಸ್ ಪೌಡ್ರು ಮಾಡಿರ್ತಕ್ಕಂಥ 1 kg ಸುಣ್ಣದ ಕಲ್ಲನ್ನ ನಾವು ಡ್ರಮ್ಗೆ ಹಾಕಬೇಕಾಗತ್ತೆ. ಸೊ ಇಲ್ಲಿ 5 ಲೀಟ್ರು ಗೋಮೂತ್ರ, 10 ಲೀಟ್ರ್ ನೀರು ಹಾಗೂ 1 kg ಸುಣ್ಣದ ಕಲ್ಲು.
ನಂತರ ನಾವು ಇದಕ್ಕೆ 1 kg ಹರಳುಪ್ಪು, ಕಲ್ಲುಪ್ಪು. ಈಗ ಕ್ವಿಕ್ಕಾಗಿ ಹೇಳಬೇಕು ಅಂದರೆ ನಾವೇನೇನು ಹಾಕಿದ್ದೀವಪ್ಪ ಸಾವಯವ ಕಳೆನಾಶಕಕ್ಕೆ ಅಂದರೆ, ಮೊದಲು ಅರ್ಧ kg ಹೆಕ್ಕದ ಎಲೆ, ನಂತರ 5 ಲೀಟ್ರ್ ಗೋಮೂತ್ರ, 10 ಲೀಟ್ರು ನೀರು. ಸೊ ಇದನ್ನೆಲ್ಲ ನಾವು ಒಂದು ಡ್ರಮ್ಮಲ್ಲಿ ಹಾಕಿ ಆ ಮಿಶ್ರಣವನ್ನು ನಾವು ಕ್ಲಾಕ್ ವೈಸಲ್ಲಿ ರೊಟೇಟ್ ಮಾಡಬೇಕಾಗತ್ತೆ. ಕ್ಲಾಕ್ ವೈಸ್ ರೊಟೇಟ್ ಮಾಡಿ ಇದರ ಬಾಯನ್ನು ನಾವು ಒಂದು ಬಟ್ಟೆಯಿಂದ ಮುಚ್ಚಿ ಒಂದು 10 ಡೇಸ್ ಇದನ್ನ ಹಾಗೆ ಇಡಬೇಕಾಗುತ್ತೆ. ಸೊ ಹಾಗೆ ಇಟ್ಟಾಗ 10ನೇ ದಿನಕ್ಕೆ ನಮಗೆ ಸಾವಯವ ಕಳೆನಾಶಕ ರೆಡಿಯಾಗಿರುತ್ತೆ. ಇದನ್ನು ನಾವು ಎಲ್ಲೆಲ್ಲಿ ಕಳೆ ನಿಯಂತ್ರಣ ಮಾಡಬೇಕೋ ಅಲ್ಲಿ ಬಳಸಬಹುದಾಗಿದೆ. ನನ್ನ ಇವತ್ತಿನ ಕಂಟೆಂಟ್ ಯಾರಿಗೆಲ್ಲ ಇಷ್ಟ ಆಗಿದೆ ಅವರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋಸ್ನ ಶೇರ್ ಮಾಡಿ, ಹಾಗೆ ಇದೇ ರೀತಿ ಎನ್ಕರೇಜ್ ಮಾಡ್ತಾರೆ ಎಂದು ಹೇಳುತ್ತಾ ಇವತ್ತಿಗೆ ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀವಿ. ಎಲ್ಲರಿಗೂ ಧನ್ಯವಾದಗಳು.